Praise the lord ಪ್ರಿಯರಾದ ದೇವ ಮಕ್ಕಳೇ, welcome to ಮುಂಜಾನೆ ಮುತ್ತು ಕಾರ್ಯಕ್ರಮ. When the root is deep, there is no reason to fear the wind. ಹೌದು, ಒಂದು ಬೇರು ಆಳವಾಗಿ ನೆಲೆಯೂರಿರುವುದಾದರೆ ಆ ಮರಕ್ಕೆ ಗಾಳಿಯ ಭಯವಿರುವುದಿಲ್ಲ. ಹೌದು ಪ್ರಿಯರಾದ ನೋ ದೇವ ಮಕ್ಕಳೇ, ನಾವು ಈ ದಿನಗಳಲ್ಲಿ ಗಾಳಿಯ ಕುರಿತಾಗಿ ಅನೇಕ ವಿಷಯಗಳನ್ನು ಕಲಿಯುತ್ತಿರುವಾಗ ಈ ದಿನದಲ್ಲೂ ಕೂಡ ನೋಡುವುದಾದರೆ, ಒಂದು ಮರ ಅಥವಾ ಒಂದು ಗಿಡ, ಒಂದು ಸಸ್ಯವಾಗಲಿ, ಅದರ ಬೇರು ಮಣ್ಣಿನಲ್ಲಿ ಆಳವಾಗಿ ಬೇರೂರಿರುವುದಾದರೆ ಎಂಥ ಗಾಳಿ ಬಂದರೂ, ಬಿರುಗಾಳಿ ಬೀಸಿದರೂ, ಎಂಥ ದೊಡ್ಡ ಮಾರುತವೇ ಬಂದರೂ ಕೂಡ ಅದು ಬಲಿಷ್ಠವಾಗಿ ನಿಂತುಕೊಳ್ಳಲು ಸಾಧ್ಯ. ಆದರೆ ಒಂದು ವೇಳೆ ಅದು ಆಳವಾಗಿ ಬೇರೂರಿಲ್ಲವಾದರೆ ಒಂದು ಸಣ್ಣ ಗಾಳಿಗೆ ಕೂಡ ಅದು ಕಿತ್ತು ಬೀಳುತ್ತದೆ. ಅದೇ ರೀತಿಯಲ್ಲಿ ನಮ್ಮ ಆತ್ಮಿಕ ಜೀವಿತದಲ್ಲೂ ಕೂಡ ನಾವು ಕೂಡ ಯೇಸು ಕ್ರಿಸ್ತನಲ್ಲಿ ಆಳವಾಗಿ ಬೇರೂರಿರಬೇಕು. ಇಲ್ಲವಾದರೆ ಸೈತಾನನು ನಮ್ಮ ಜೀವಿತದಲ್ಲಿ ಈ ಗಾಳಿ ಎಂಬ ಅನೇಕ ವಿಷಯಗಳನ್ನು ತರುವಾಗ, ಅಂಥ ವಿಷಯಗಳು ನಮ್ಮ ಮೇಲೆ ಬೀಸುವಾಗ ನಾವು ಕೂಡ ನಂಬಿಕೆಯಲ್ಲಿ ಕುಂದಿ ಹೋದವರಾಗಿ ಅಥವಾ ನಮ್ಮ ಆತ್ಮಿಕ ಜೀವಿತದಲ್ಲಿ ಕುಂದಿ ಹೋದವರಾಗಿ ತಕ್ಷಣವೇ ಬಿದ್ದು ಬಿಡುತ್ತೇವೆ. ಆದ್ದರಿಂದ ನಮಗೆ ನಮ್ಮ ಆತ್ಮಿಕ ಜೀವಿತದಲ್ಲಿ ಇನ್ನೂ ಕ್ರಿಸ್ತನೊಂದಿಗೆ ಆಳವಾಗಿ ಬೇರೂರಿ ಆತನಲ್ಲಿರುವ ಆಳವಾದ ಸತ್ಯಗಳನ್ನು ಅರಿತುಕೊಂಡು ಆತನಲ್ಲಿರುವ ಆಳವಾದ ಆಶೀರ್ವಾದಗಳನ್ನು ಹೊಂದಿಕೊಳ್ಳಬೇಕೆಂಬ ಆಸೆ ಇದೆ. ಆದರೆ ಅದಕ್ಕೆ ಮೊದಲು ನಾವು ಆತನಲ್ಲಿ ಆಳವಾಗಿ ಬೇರೂರಿರಬೇಕು. ಈ ಸೈತಾನನ ಕುತಂತ್ರಗಳನ್ನು ಜಯಿಸುವುದಕ್ಕೆ ನಮಗೆ ಆತನಲ್ಲಿಂದ ದೊರಕುವ ಕೃಪೆಯಿಂದ ಮಾತ್ರ ಸಾಧ್ಯ. ಅದೇ ತಾನೇ ವಾಕ್ಯದಲ್ಲಿ ಬರೆಯಲ್ಪಟ್ಟಿದೆ. ಕೊಲೊಸ್ಸೆಯವರಿಗೆ ಬರೆದ ಪತ್ರಿಕೆ ಎರಡನೇ ಅಧ್ಯಾಯ ಏಳನೇ ವಾಕ್ಯದಲ್ಲಿ, ಆತನಲ್ಲಿ ಬೇರೂರಿಕೊಂಡು ಭಕ್ತಿ ವೃದ್ಧಿಯನ್ನು ಹೊಂದಿ ನಿಮಗೆ ಬೋಧಿಸಲ್ಪಟ್ಟ ಉಪದೇಶದ ಪ್ರಕಾರವೇ ಕ್ರಿಸ್ತ ನಂಬಿಕೆಯಲ್ಲಿ ನೆಲೆಗೊಂಡು ದೇವರಿಗೆ ಹೆಚ್ಚೆಚ್ಚಾಗಿ ಸ್ತೋತ್ರ ಮಾಡುವವರಾಗಿರಿ. ಹೌದು ನೋಡಿ, ನಮ್ಮ ಜೀವಿತದಲ್ಲಿ ಬರುವ ಅನೇಕ ಕಷ್ಟಗಳು, ಸೈತಾನನ ಹೋರಾಟಗಳು ನಮ್ಮನ್ನು ಕ್ರಿಸ್ತ ನಂಬಿಕೆಯಿಂದ ಅಗಲಿಸುವಂತೆ ಅಥವಾ ಆತ್ಮಿಕ ಜೀವಿತದಲ್ಲಿ ನಾವು ಬಿದ್ದು ಹೋಗುವಂತೆ ಪ್ರಯತ್ನಿಸುತ್ತಿರ್ತವೆ. ಆದರೆ ನಾವು ಯೇಸು ಕ್ರಿಸ್ತನಲ್ಲಿ ದೃಢವಾಗಿ ಗಟ್ಟಿಯಾಗಿ ಬೇರೂರುವಾಗ ಆತನು ನಿಶ್ಚಯವಾಗಿ ನಮ್ಮನ್ನು ಹಿಡಿದುಕೊಳ್ಳುವವನಾಗಿದ್ದಾನೆ. ನಮ್ಮನ್ನು ಬೀಳದಂತೆ ಆತನು ತಪ್ಪಿಸಿ ಕಾಪಾಡುವವನಾಗಿದ್ದಾನೆ. ಅದು ಬರೀ ಆತ್ಮಿಕ ಆಶೀರ್ವಾದಕ್ಕಲ್ಲ, ಲೌಕಿಕವಾದ ಆಶೀರ್ವಾದದಲ್ಲೂ ಕೂಡ ಆತನು ನಮ್ಮನ್ನು ನಡೆಸುವವನಾಗಿದ್ದಾನೆ. ದೇವರು ಈ ವಾಕ್ಯ ಭಾಗದ ಮೂಲಕ ನಮ್ಮನ್ನು ಆಶೀರ್ವದಿಸಲಿ. God bless you. Have a nice day.